ಮೊಟ್ಟೆ ಟ್ರೇ ಇಲ್ಲ ಅನ್ನೋ ಹಾಗಿದ್ರೆ ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡಿ, ನೀವು ಕೂಡ ಇಷ್ಟಪಡ್ತೀರಾ. ಹಾಗಿದ್ರೆ ಬನ್ನಿ ಯಾವ ರೀತಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮೊಟ್ಟೆ ಟ್ರೇ ಇಲ್ಲಪ್ಪ ಅನ್ನೋರು, ಅಥವಾ ಮನೆಯಲ್ಲಿ ಈ ಪ್ಲಾಸ್ಟಿಕ್ ಟ್ರೇಗಳೆಲ್ಲ ತರೋಕ್ಕಾಗೋದಿಲ್ಲ, ಅಥವಾ ಮೊಟ್ಟೆ ಬೇಯ್ದಿದೆಯೋ ಇಲ್ಲೋ, ಮೊಟ್ಟೆ ಒಳ್ಳೆಯದೋ ಕೆಟ್ಟದೋ ಅನ್ನೋದು ನೋಡೋದು, ಈ ಎಲ್ಲ ಟಿಪ್ನ ನಾನು ಇವತ್ತು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ, ಫಸ್ಟು ನೋಡಿ, ನಾ ಇಲ್ಲಿ ಒಂದು ಬಾಕ್ಸ್ನ ತೊಗೊಂಡಿದ್ದೀನಿ. ಒಂದು ವೇಸ್ಟ್ ಆಗಿರುವಂಥ ಬಾಕ್ಸು ಬಿಸಾಕಬೇಕು ಅನ್ನೋ ಹಾಗಿದ್ರೆ ಅದನ್ನು ತೊಗೊಳ್ಳಿ. ಈಗ ಮನೆಯಲ್ಲೆಲ್ಲ ಹೆಚ್ಚಾಗಿ ಟ್ರೇಗಳು ಇಡೋದಿಲ್ಲ. ಅದರಲ್ಲಿ ಬ್ಯಾಚುಲರ್ಸ್ ಇರೋವಂಥವ್ರಿಗೆಲ್ಲ ಏನಿದೆ, ಒಂದು 5ರಿಂದ 6 ಮೊಟ್ಟೆ ಸಿಕ್ಕರೆ ಸಾಕು, ಜಾಸ್ತಿ ಏನು ಬೇಕಾಗೋದಿಲ್ಲ. ಡಜನ್ ಗಟ್ಟಲೆ ತರೋದಾಗಿರ್ ಮಾಡೋದಿಲ್ಲ. ಬಟ್ ಒನ್ ಟೈಮ್ ಯಾವಾಗಾದರೂ ತಂದಾಗ ಈ ರೀತಿ ಒಂದು ಟ್ರೇನ ತಗೊಳ್ಳಿ. ಈ ಒಂದು ರಟ್ಟದಿಂದ ಮಾಡಿರುವ ಟ್ರೇ ತುಂಬ ದಿನ ಬರುತ್ತೆ. ಆದರೆ ನೀವು ಇದನ್ನು ಏನಾದರೂ ನೀರಿಗೆ ಹಾಕಿದರೆ ವೇಸ್ಟ್ ಆಗಿಬಿಡುತ್ತೆ. ನಿಮ್ಮ ಹತ್ರ ಏನಾದರೂ ಗಟ್ಟಿಯಾಗಿರುವಂಥ ಟ್ರೇಗಳಿಲ್ಲ ಅನ್ನೋಗಿದ್ರೆ ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡಿ ನೋಡಿ. ನೋಡಿ, ಈಗ ನಾನಿಲ್ಲಿ ಒಂದು ದೊಡ್ಡ ಟ್ರೇನ ತೊಗೊಂಡಿದ್ದೀನಿ, ಮೊಟ್ಟೆಯ ಒಂದು ರಟ್ಟದ ಟ್ರೇ. ಅದನ್ನು ತೊಗೊಂಡ್ಬಿಟ್ಟು ಈಗ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ನೀವು ಕೂಡ ಅಷ್ಟೇ ಒಂದು ಅರ್ಧ ಭಾಗನ ಕಟ್ ಮಾಡ್ಕೋಬೇಕು. ತುಂಬ ಸುಲಭ ಸ್ನೇಹಿತರೆ, ಹೆಚ್ಚು ಸಮಯ ತಗೊಳೋದಿಲ್ಲ. ಇದನ್ನು ನೀವು ಒನ್ ಟೈಮ್ ಮಾಡಿಟ್ಕೊಂಡ್ರೆ ಸಾಕು, ಫ್ರಿಜ್ನಲ್ಲಿ ಈಸಿಯಾಗಿ ಇಟ್ಕೋಬೋದು. ಇದನ್ನು ನೀವು ಮೊಟ್ಟೆ ಟ್ರೇ ಏನಿದೆ ಕಂಪ್ಲೀಟಾಗಿ ನೀವು ಫ್ರಿಜ್ನಲ್ಲಿ ಇಡೋಕ್ಕಾಗೋದಿಲ್ಲ. ಬಟ್ ಒಂದು 6 to 12 ಏನಿದ್ದಾವೆ, 1 ಡಜನ್ ತನಕ ನೀವು ಆರಾಮ್ಸೆ ಇದನ್ನು ಮಾಡ್ಕೋಬೋದು. ಸೊ ಹಾಗಾಗಿ ಈ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಇಷ್ಟಪಡ್ತೀರಾ. ನೋಡಿ, ಇವಾಗ ನಾನು ಕಟ್ ಮಾಡ್ಕೊಂಡಿದ್ದೀನಲ್ಲ, ಈ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ಒಂದು ಪ್ಲಾಸ್ಟಿಕ್ ಬಾಕ್ಸ್ನ ತೊಗೊಳ್ಳಿ. ಸೊ ಈ ರೀತಿ ಒಂದು ಪ್ಲಾಸ್ಟಿಕ್ ಬಾಕ್ಸ್ನ ತೊಗೊಂಡ್ಬಿಟ್ಟು ನಿಮಗೆ ಯಾವ ಜಾಗದಲ್ಲಿ ಕರೆಕ್ಟಾಗಿ ಒಂದು ಒಳಗಡೆ ಹೋಗೋ ಥರ ಶೇಪ್ನ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಲ್ಲ, ಈ ರೀತಿ ಒಂದು ಬಾಕ್ಸ್ನ ತೊಗೊಳ್ಳಿ. ಆ ಬಾಕ್ಸ್ನ ತೊಗೊಂಡ್ಮೇಲೆ ಇದನ್ನು ಸೈಡ್ ಎಡ್ಜಸ್ ಏನಿದ್ದಾವೆ ಅವನ್ನ ಕಟ್ ಮಾಡ್ಕೊತಾ ಹೋಗಿ. ಸೊ ಈ ರೀತಿ ಕಟ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ನಿಮಗೆ ಪರ್ಫೆಕ್ಟಾಗಿ ಬಾಕ್ಸ್ನಲ್ಲಿ ಕೂಡುತ್ತೆ. ಈ ರೀತಿ ಕಟ್ ಮಾಡಿ ಇಟ್ಕೊಂಡ್ರೆ ಸಾಕು, ವರ್ಷಾನುಗಟ್ಟಲೆ ನಿಮಗೆ ಪ್ರಾಬ್ಲಮ್ಮೇ ಇರೋದಿಲ್ಲ. ಶ್ರೀಮತಿಯರಿಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಯಾವುದನ್ನು ಕೂಡ ವೇಸ್ಟ್ ಮಾಡೋದಿಲ್ಲ. ಶ್ರೀಮತಿಯರು ಇರುವುದೇ ಮನೆಯಲ್ಲಿರುವಂತಹ ಎಲ್ಲ ಐಟಮ್ಸ್ಗಳನ್ನ ಉಳಿಸೋದು, ಹೌದಲ್ವಾ? ಎಷ್ಟೋ ಜನಕ್ಕೆ ಒಂದೊಂದು ಟೈಮು ಏನಾಗುತ್ತೆ ಅಂತಂದರೆ ವೇಸ್ಟ್ ಅಂತ ಬಿಸಾಕೋಕೆ ಮನಸ್ಸಿರೋದಿಲ್ಲ. ಬಟ್ ಅದನ್ನು ನಿಮಗೆ ಯೂಸ್ ಮಾಡೋಕ್ಕೂ ಗೊತ್ತಿಲ್ಲ. ಆದರೆ ಈ ರೀತಿ ನೀವು ಮಾಡ್ಕೊಳೋದ್ರಿಂದ ನಿಮಗೆ ಟೈಮ್ ಕೂಡ ಸೇವ್ ಆಗುತ್ತೆ. ಈಸಿಯಾಗಿ ನೀವು ಮೊಟ್ಟೆಗಳು ಎಲ್ಲೂ ಬಿಸಾಕೋ ಹಾಗಿರೋದಿಲ್ಲ. ಮಕ್ಕಳಿರೋ ಮನೇಲಿ ಏನಾಗುತ್ತೆ ಅಂತಂದರೆ ಒಂದು ಬಾಕ್ಸ್ ಇರಲೇಬೇಕಾಗುತ್ತೆ. ಆ ಕಂಟೈನರ್ನಲ್ಲಿ ಈ ರೀತಿ ನೀವು ಕ್ಲೋಸ್ ಮಾಡಿ ಇಟ್ಕೊಳೋದ್ರಿಂದ ಎಲ್ಲಿ ಕೂಡ ನಿಮಗೆ ವೇಸ್ಟ್ ಆಗೋದಿಲ್ಲ, ಬೀಳೋದಿಲ್ಲ, ಗಟ್ಟಿಯಾಗಿರುತ್ತೆ, ಲಾಕ್ ಆಗುತ್ತೆ. ನೋಡಿ, ಈ ರೀತಿ ಎಷ್ಟು ಈಸಿ ಅಲ್ವಾ? ಒಂದು ಸತಿ ಇದನ್ನು ಟ್ರೈ ಮಾಡಿ ನೋಡಿ. ಹಾಗೆ ನೆಕ್ಸ್ಟ್ ನೋಡಿ, ಮೊಟ್ಟೆ ಏನಾದರೂ ಅಂದರೆ ವೇಸ್ಟ್ ಅಂತ ಹೇಳ್ತಾರಲ್ವ, ಕೆಟ್ಟೋಗಿದೆಯಾ ಅಥವಾ ಚೆನ್ನಾಗಿದೆಯಾ ಅಂತ ಯಾವ ರೀತಿ ನೋಡೋದಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಈ ಮೊಟ್ಟೆ ಏನಿದೆ ಒಂದು ನೀರಿನಲ್ಲಿ ಹಾಕಿ, ಈ ರೀತಿ ನೀರಿನಲ್ಲಿ ಹಾಕಿಬಿಟ್ಟು ಮೊಟ್ಟೆ ಏನಾದರೂ ಮೇಲ್ಗಡೆ ತೇಲ್ತಾ ಇದ್ದರೆ ಮೇಲ್ಗಡೆ ಬಂದಿದ್ದರೆ ಆ ಮೊಟ್ಟೆ ಕೆಟ್ಟದಂತ ಅರ್ಥ, ಅಂದರೆ ಹೋಗ್ಬಿಟ್ಟಿದೆ ಅಂತ ಅರ್ಥ. ಆದರೆ ಇದೇನಾದರೂ ಕೆಳಗಡೆನೇ ಇತ್ತುಪ್ಪ ಅನ್ನೋ ಹಾಗಿದ್ದರೆ ಈ ಮೊಟ್ಟೆ ಏನಿದೆ ಕರೆಕ್ಟಾಗಿದೆ, ಚೆನ್ನಾಗಿದೆ ಅಂತ ಅರ್ಥ. ಯಾಕಂದರೆ ಒಬ್ಬೊಬ್ರು ಏನು ಮಾಡ್ತಾರೆ, ನಾವು ಅದನ್ನು ಪರ್ಚೇಸ್ ಮಾಡೋಕ್ಕೆ ಹೋದಾಗ ತುಂಬ ದಿನ ಹಿಂದಿದ್ದೇನಿದೆ ಅದನ್ನ ಇಟ್ಬಿಟ್ಟಿರ್ತಾರೆ. ಸೊ ಹಾಗಾಗಿ ನಮಗೇನಿದೆ ಮನೇಲಿ ಬಂದಾಗ ಇದನ್ನು ಒಂದು ಸತಿ ಟ್ರೈ ಮಾಡಿ, ಸ್ಪೆಷಲಿ ಬೇಸಿಗೆಗಾಲದಲ್ಲಿ ಮೊಟ್ಟೆ ಏನಿದೆ ತುಂಬ ಜಲ್ದಿ ಹಾಳಾಗ್ತವೆ, ತಿಂಗಳಗಟ್ಟಲೆ ಇಟ್ಬಿಟ್ರೆ ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ನೀರಿನಲ್ಲಿ ಒಂದು ಸತಿ ಹಾಕಿ ನೋಡ್ಕೊಳ್ಳಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ತುಂಬ ಅಂದರೆ ತುಂಬ ಈಸಿ ಟಿಪ್. ಈ ಪ್ರತಿ ಸಲ ಏನಾಗುತ್ತೆ ಗೊತ್ತಾ, ಈ ಹಾಸ್ಟೆಲ್ನಾಗ ಇದ್ದವರಾಗಿರ್ಬೋದು ಅಥವಾ PG ಗಿಜಿದಲ್ಲಿ ಇದ್ದವ್ರಿಗೆಲ್ಲ ಏನಾಗುತ್ತೆ ಅಂತಂದರೆ ದುಡ್ಡು ಉಳಿಸೋದೇ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಂತೇಳಿ ಈ ಸಣ್ಣ ಸಣ್ಣ ಸೋಪು ತುಂಡೇನಿದೆ ಅದನ್ನು ಯೂಸ್ ಮಾಡೋಕ್ಕೆ ಮನಸ್ಸಿರೋದಿಲ್ಲ. ಬಟ್ ಈ ರೀತಿ ಮಾಡೋದ್ರಿಂದ ಸೋಪ್ ಏನಿದೆ ಹೆಚ್ಚು ಸಮಯ ಬಾಳಿಕೆ ಬರುತ್ತೆ. ಏನಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಫಸ್ಟ್ ಒಂದು ಸೋಪ್ನ ತೊಗೊಳ್ಳಿ, ಅದಾದಮೇಲೆ ಒಂದು ನೆಟ್ನ ತೊಗೊಳ್ಳಿ. ಈ ನೆಟ್ ಬಂದುಬಿಟ್ಟು ಫ್ರೂಟ್ಸ್ಗಳಿಗೆಲ್ಲ ಹಾಕಿರ್ತಾರೆ, ಅಥವಾ ನೀವು ಬಾರೆಹಣ್ಣು ಆ ಥರ ತೊಗೊಂಡಾಗೆಲ್ಲ ಫ್ರೂಟ್ಸ್ಗಳಿಗೆಲ್ಲ ಕೊಟ್ಟಿರ್ತಾರೆ ನೋಡಿ, ಆ ಥರ. ಅದನ್ನು ತೊಗೊಂಡ್ಬಿಟ್ಟು ಎಲ್ಲಾದರೂ ಒಂದು ಕಡೆ ನೀವು ಬಾತ್ರೂಮ್ಗೆ ಹೋಗಿ ಬಂದಮೇಲೆ ವಾಶ್ ಮಾಡ್ಕೊಳಕ್ಕೋಸ್ಕರ ಅಂತೇಳಿ ಇದನ್ನು ನೀವು ಹ್ಯಾಂಗ್ ಮಾಡಿ ಇಟ್ಕೊಂಬಿಡಿ. ಪ್ರತಿ ಸಲ ನೀವು ಕೈ ತೊಳ್ಕೊಬೇಕಾದ್ರೂ ಕೂಡ ನೀವು ಈ ರೀತಿ ಮಾಡೋದ್ರಿಂದ ಸೋಪ್ ಏನಿದೆ ವೇಸ್ಟ್ ಆಗೋದಿಲ್ಲ, ಇದರಲ್ಲಿ ಯಾವುದೇ ರೀತಿ ನೀರು ಹಿಡಿದ್ಬಿಟ್ಟು ವೇಸ್ಟ್ ಆಗೋದಿಲ್ಲ. ಹಾಗೆ ಬನ್ನಿ, ಒಂದು ಕ್ವಿಕ್ಕಾಗಿ ನಿಮಗೆ ಒಂದು ಕ್ಯಾಪ್ಸಿಕಮ್ ರೈಸ್ನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಕ್ಯಾಪ್ಸಿಕಮ್ ರೈಸ್ ಮಾಡೋದು ತುಂಬ ಅಂದರೆ ತುಂಬ ಸುಲಭವಾಗಿ ಮಾಡ್ಕೋಬೋದು, ಈಸಿಯಾಗಿ. ಮನೆಯಲ್ಲಿ ಏನಾದರೂ ಮಿಕ್ಕಿದ್ರೆ ಅನ್ನನ ಕೇವಲ 10 ನಿಮಿಷದಲ್ಲಿ ಬೆಳಗಿನ ಲಂಚ್ ಬಾಕ್ಸಿಗೆ ಅಥವಾ ತಿಂಡಿಗೆ ರೆಡಿ ಆಗುತ್ತೆ ನೋಡಿ. ಕ್ವಿಕ್ಕಾಗಿ ಮಾಡ್ಕೋಬೋದು. ಸಾರು ಮಾಡೋಕ್ಕೆ ಬೇಜಾರಾಗಿದೆ, ರಸಂ ಮಾಡೋಕ್ಕೆ ಬೇಜಾರಾಗಿದೆ, ಅಥವಾ ಬೇರೆ ಅಡುಗೆ ಮಾಡೋಕ್ಕೆ ಮನಸ್ಸಿಲ್ಲ ಅನ್ನೋರು ಉಳಿದಿರುವ ಅನ್ನಕ್ಕೆ ಕೂಡ ಈ ರೀತಿ ಕ್ಯಾಪ್ಸಿಕಮ್ ರೈಸ್ನ ಹಚ್ಕೋಬೋದು. ಫಸ್ಟ್ ಬಂದುಬಿಟ್ಟು ಇಲ್ಲಿ ಒಂದು ಅರ್ಧ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ಒಂದು 4 ಎಸಳು ಬೆಳ್ಳುಳ್ಳಿ ಮತ್ತು ಒಂದು ದಪ್ಪ ಈರುಳ್ಳಿನ ಉದ್ದುದ್ದಕ್ಕೆ ಹಚ್ಕೊಂಡಿದ್ದೀನಿ. ಸೊ ಇದನ್ನು ಕೂಡ ಫ್ರೈ ಮಾಡ್ಕೊಳ್ಳಿ, ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದ ತಕ್ಷಣವೇ ಇದಕ್ಕೆ ಹಸಿ ಶುಂಠಿನ ತೊಗೊಂಡಿದ್ದೀನಿ. ಹಸಿ ಶುಂಠಿ ಕೂಡ ಅಷ್ಟೇ ಸ್ನೇಹಿತರೆ, ಇದನ್ನು ನಾನಿಲ್ಲಿ ಗ್ರೇಟರ್ ಸಹಾಯದಿಂದ ಮಾಡ್ಕೊತಾ ಇದ್ದೀನಿ. ಅಥವಾ ನಿಮಗೆ ಬೇಡ ಅನ್ನೋ ಹಾಗಿದ್ರೆ ಇದನ್ನು ಜಜ್ಜಿ ಪುಡಿ ಮಾಡ್ಕೊಂಡು ಕೂಡ ಹಾಕ್ಕೋಬೋದು. ಈಗ ನೆಕ್ಸ್ಟ್ ಬಂದುಬಿಟ್ಟು ದಪ್ಪ ದಪ್ಪವಾಗಿರುವಂಥ ಕ್ಯಾಪ್ಸಿಕಮ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕ್ಯಾಪ್ಸಿಕಮ್ನ ಹಾಕೊಂಡ ತಕ್ಷಣವೇ ಇದು ಕೂಡ ಅಷ್ಟೇ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಅಂದರೆ ಸ್ವಲ್ಪ ಬೇಯಬೇಕು, ಹಸಿ ಬಿಸಿ ಬೇಯಿದ್ರೂ ಪರವಾಗಿಲ್ಲ, ಒಂದು 2 ನಿಮಿಷಗಳ ಕಾಲ ಚೆನ್ನಾಗಿ ಬೇಯಬೇಕು. ಕ್ಯಾಪ್ಸಿಕಮ್ ಏನಿದೆ ದಪ್ಪ ಇರೋದ್ರಿಂದ ಫುಲ್ ಫ್ರೈ ಮಾಡ್ಕೋಬಾರ್ದು, ಸ್ವಲ್ಪ ಫ್ರೈ ಆದರೆ ಸಾಕು. ಹಸಿ ಬಿಸಿ ಇದ್ದರೆ ಏನಾಗುತ್ತೆ ಗೊತ್ತಾ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕ್ರಿಸ್ಪಿ ಟೈಪು ಇರಬೇಕು ಮತ್ತು ತಿನ್ಬೇಕಾದ್ರೆ ಸ್ಮೂತ್ನೆಸ್ ಬರಬೇಕು. ಹಾಗಾಗಿ ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ನಾನಿಲ್ಲಿ ಹಸಿ ಬಟಾಣಿನೇ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಸಿ ಬಟಾಣಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ, ನಡೆಯುತ್ತೆ. ಈಗ ಇವೆಲ್ಲವನ್ನು ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಒಂದು 5 ನಿಮಿಷಗಳ ಕಾಲ ಇದನ್ನು ಫ್ರೈ ಮಾಡ್ಕೊಂಬಿಟ್ರೆ ಸಾಕು. ಕ್ವಿಕ್ಕಾಗಿ ನಮ್ಮ rice recipe, capsicum rice recipe ಏನಿದೆ ರೆಡಿಯಾಗಿದೆ. ಈಗ ನೆಕ್ಸ್ಟ್ ಇದಕ್ಕೆ ಮಸಾಲೆಗಳೆಲ್ಲ ಹಾಕ್ಕೊತಾ ಇದ್ದೀನಿ ನೋಡಿ. ಫಸ್ಟ್ ಬಂದುಬಿಟ್ಟು ಗರಂ ಮಸಾಲಾನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಜೀರಿಗೆ ಪುಡಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ನೀವು ಬೇಕಾದರೆ ಬಿರಿಯಾನಿ ಮಸಾಲಾನ ಆ್ಯಡ್ ಮಾಡ್ಕೊಳ್ಳಿ. ಬಿರಿಯಾನಿ ಮಸಾಲೆ ಆ್ಯಡ್ ಮಾಡೋದ್ರಿಂದ ಏನಾಗುತ್ತೆ, ತುಂಬ ಅಂದರೆ ತುಂಬ ಟೇಸ್ಟ್ ಬರುತ್ತೆ. ನಿಮ್ಗೆ ಹತ್ರ ಬಿರಿಯಾನಿ ಮಸಾಲ ಅಥವಾ ಚಿಕನ್ ಬಿರಿಯಾನಿ ಮಸಾಲೆ ಇವೆರಡರಲ್ಲಿ ಯಾವ್ದಾದ್ರು ಒಂದು ಬಿರಿಯಾನಿ ಮಸಾಲಾನ ನೀವು ಆ್ಯಡ್ ಮಾಡ್ಕೋಬೇಕು.
ನೆಕ್ಸ್ಟ್ ಬಂದುಬಿಟ್ಟು ಇದಕ್ಕೆ ಸ್ವಲ್ಪ ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಈಗ ಎಲ್ಲವನ್ನು ಕೂಡ ಚೆನ್ನಾಗಿ ಕಲಿಸ್ಕೋಬೇಕಾಗುತ್ತೆ. ಈಗ ಇದನ್ನು ಎಣ್ಣೆದಲ್ಲೇ ಕೂಡ ಫ್ರೈ ಮಾಡ್ಕೋಬೇಕು. ಒಂದು 2 ಮಿನಿಟ್ಸ್ ಎಣ್ಣೆದಲ್ಲಿ ಫ್ರೈ ಮಾಡ್ಕೊಂಬಿಟ್ರೆ ಸಾಕು. ನಿಮಗೆ ಬೇಕಾದರೆ ಇನ್ನೂ ಸ್ವಲ್ಪ ಬೇಯಬೇಕು ಅನ್ನೋ ಹಾಗಿದ್ರೆ ನೀವು ಇದಕ್ಕೆ ನೀರನ್ನ ಆ್ಯಡ್ ಮಾಡ್ಕೋಬೋದು, ಇಲ್ಲ ಅನ್ನೋ ಹಾಗಿದ್ರೆ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೋದು. ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ತೆಗೆದಿದ್ದೀನಿ, ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತೇಳಿ. ಈ ರೀತಿ ಫ್ರೈ ಆದರೆ ಸಾಕು. ಇದಕ್ಕೆ ನೀವು ಬೇಕಾದರೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೋಬೋದು. ನಾನು ನಿಮಗೆ ಮೊದಲೇ ಹೇಳಿರೋ ಹಾಗೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಡ್ ಮಾಡ್ಕೊಂಬಿಟ್ಟು ಫ್ಲೇಮ್ ಏನಿದೆ ಹೈ ಮಾಡ್ಕೊತಾ ಇದ್ದೀನಿ. ಈಗ ಇದು ಬೇಯ್ದಿದೆಯೋ ಇಲ್ಲೋ ನೋಡ್ಕೊಳ್ಳಿ. ನಾನು ನಿಮಗೆ ಮೊದಲೇ ಹೇಳಿರೋ ಹಾಗೆ ಸ್ವಲ್ಪ ಹಸಿ ಬಿಸಿ ಬೇಯ್ಕೊಂಬಿಟ್ಟು ಇವಾಗ ನೀವು ನೀರು ಹಾಕಿ ಪರ್ಫೆಕ್ಟಾಗಿ ಸ್ಮೂತ್ ಆಗೋ ಥರ ನೀವು ಕ್ಯಾಪ್ಸಿಕಮ್ನ ಬೇಯಿಸ್ಕೋಬೇಕಾಗತ್ತೆ. ದಪ್ಪ ಮೆಣಸಿನ್ಕಾಯಿಯಿಂದ ಮಾಡುವ ರೈಸ್ ಏನಿದೆ ಸಖತ್ತಾಗಿರುತ್ತೆ ನೋಡಿ. ಈಗ ರೆಡಿಯಾಗಿದೆ ಕ್ಯಾಪ್ಸಿಕಮ್ ಮಸಾಲ. ಈಗ ಇದಕ್ಕೆ ನಾವು ರೈಸ್ ಹಾಕ್ಕೊಂಬಿಟ್ರೆ ಸಾಕು. Capsicum rice recipe ready. ಇನ್ಸ್ಟೆಂಟಾಗಿ ಈಸಿಯಾಗಿ ಕೇವಲ 5 ನಿಮಿಷದಲ್ಲಿ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಸುಲಭವಾಗಿ ರಸಮ್ ಮಾಡೋದಾಗಿರ್ಬೋದು, ಬೇಳೆ ಸಾರು ಮಾಡೋದಿರ್ಬೋದು, ಅಥವಾ ಮಜ್ಜಿಗೆ ಸಾರು ಮಾಡೋದು, ಯಾವುದೂ ಮಾಡೋಕ್ಕೆ ಬೇಜಾರಾಗಿದ್ದರೆ ಈ ರೀತಿ ಒಂದು ಸತಿ ಈ ಸ್ಪೆಷಲ್ ರೈಸ್ನ ಮಾಡಿ ನೋಡಿ, ತುಂಬ ಇಷ್ಟಪಡ್ತೀರಾ, ಸಖತ್ತಾಗಿರುತ್ತೆ. ಕ್ಯಾಪ್ಸಿಕಮ್ ರೈಸ್ ರೆಸಿಪಿ ಲಂಚ್ ಬಾಕ್ಸಿಗಾಗಿರ್ಬೋದು, ಬೆಳಗಿನ ತಿಂಡಿಗಾಗಿರ್ಬೋದು, ಗಡಿಬಿಡಿಯಲ್ಲಿ ಮಾಡ್ಕೋಬೋದು. ಉಳಿದಿರುವ ಅನ್ನಕ್ಕೆ ಕೂಡ ನೀವು ಇದನ್ನು ಹಚ್ಚೋದ್ರಿಂದ ನಿಮಗೂ ಇಷ್ಟ ಆಗುತ್ತೆ. ಹೊಸ ಥರ ರೆಸಿಪಿ ತಿನ್ನೋ ಹಾಗುತ್ತೆ. ಪ್ರತಿ ಸಲ ಒಂದೇ ಥರ ತಿಂದು ತಿಂದು ಬೇಜಾರಾಗಿದ್ದರೆ ಈ ಥರ ರೈಸ್ನ ನೀವು ಮಾಡಿ ನೋಡಿ, ಇಷ್ಟಪಡ್ತೀರಾ. ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ದೀರೋ ಸ್ನೇಹಿತರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. ಗೃಹಿಣಿಯರು ಶ್ರೀಮತಿಯರಿಗೆ ಮನೆಯಲ್ಲೇ ಇರುವಂಥ ಸಿಂಪಲ್ ಟಿಪ್ನ ಫಾಲೋ ಮಾಡೋದ್ರಿಂದ ಎಷ್ಟೋ ಹಣನ ಉಳಿಸ್ಬೋದು, ಖರ್ಚನ್ನು ಕಮ್ಮಿ ಮಾಡ್ಕೋಬೋದು. ಹಾಗಾಗಿ ಈ ರೀತಿ ಹೊಸ ಹೊಸ ಟಿಪ್ಸಿನೊಂದಿಗೆ ನಾನು ಮತ್ತೆ ನಿಮಗೆ ಭೇಟಿಯಾಗ್ತೀನಿ. ಹಾಗೆ ಈ ಒಂದು ರೈಸ್ ಹೇಗಾಗಿದೆ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ. ಈ ಟಿಪ್ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.